ವಾಯುವೇ ಜನಕ ವಾಯುವೇ ಜನಕ ಕ್ಷೀಣಬಲ ಹನುಮನೆಂದೆನುದ ಅಕ್ಷೀಣ ಬಲ ಹನುಮನೆಂದೆನುದ ಕ್ಷೋಣಿಯಲಿ ಬೆಸರಾದು ಜನಗೆ ಕೇಳೆನಲು ಹನುಮನೆಂದು ಕ್ಷೋಣಿಯಲಿ ಬೆಸರಾದು ಜನಗೆ ಕೇಳೆನಲು ಸುಪ್ರಾಣ ಪಾರ್ಥನು ನುಡಿದ ನಮುದ.
ಬಹುತೇಕ ನಿನಗೆ ಪರಿಚಯ ಇದ್ದವರಿಂದಲೇ ಪ್ರಾರಂಭ ಮಾಡಿದರೆ ನನ್ನ ಪರಿಚಯ ಹೆಚ್ಚು ಸ್ಪಷ್ಟ ಆಗುವುದಕ್ಕೆ ಸಾಧ್ಯ ಸುಲಭದಲ್ಲಿ.
ಹಾ, ಹೌದೇ?
ಆ ದೃಷ್ಟಿಯಿಂದ ನೋಡಿದರೆ ನಾನು ಯಾರು ಅಂತ ಗೊತ್ತಿಲ್ಲದೆ ಇದ್ರು ನನ್ನ ತಂದೆ ವಿಷಯದಲ್ಲಿ ಗೊತ್ತಿಲ್ಲದೆ ಇದ್ದವರು ಯಾರೂ ಇಲ್ಲ.
ಹಾ, ಹ್ಮ್, ಹೌದಾ?
ಹೆಚ್ಚೇನು ನನ್ನ ತಂದೆ ಇಲ್ಲದೆ ಇದ್ರೆ ಜೀವವೇ ಇಲ್ಲ, ಜೀವನವೇ ಇಲ್ಲ.
ಹಾ ಹಾ, ಅಂತ ನಿನ್ನ ತಂದೆ
ಪ್ರಾಣರೂಪನೆನಿಪ ವಾಯುದೇವ. ಮಾರುತ ಸ್ವತನಾದ್ರಿಂದ ಮಾರುತಿ ಎನ್ನುವುದು ನನಗೊಂದು ಹೆಸರು.
ಹಾ
ಹೆತ್ತವೇ ಅಂಜನಾದೇವಿ ಆದ್ರಿಂದ ಆಂಜನೇಯ ಎಂಬ ಹೆಸರು ನನಗೊಂತು.
ಹಾ, ಹ್ಮ್,
ಇದಕ್ಕೆ ಹಿತ ಹೆಚ್ಚಾಗಿ ರಾಮದೂತ ಹನುಮ ಎನ್ನುವುದು ಲೋಕಪ್ರಸಿದ್ಧವಾದ ಹೆಸರು.
ನೀನು ಹನುಮಂತ ಅಂದ್ರೆ
ಹೌದು, ಕ್ಷೀಣಬಲ ಹನುಮ,
ಕ್ಷೀಣಬಲ ಹನುಮಂತ ಅಂದ್ರೆ ರಾಮ.
ಹನುಮ ರಾಮದೂತ.
ರಾ.
ಹನುಮ ನೀನೇ.